ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಸೂರ್ಯನ ವಾರ ಅಂದರೆ ರವಿವಾರ. ನಾವು ನಾಳೆ ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡಿದರೆ ತುಂಬಾ ಶ್ರೇಯಸ್ಕರ ಅಂತ ಹೇಳ್ಬೋದು. ನಮಗೆ ಪ್ರತಿನಿತ್ಯವೂ ಬೆಳಕನ್ನು ಕೊಡುವ ಆ ಸೂರ್ಯನಾರಾಯಣ ಭಗವಂತನನ್ನು ನಾವು ಕೇವಲ ಪ್ರತಿನಿತ್ಯ ಆಗದೇ ಇದ್ದರೂ ವಾರಕ್ಕೊಮ್ಮೆ ಆದರೂ ಅವರನ್ನು ನಾವು ಸ್ಮರಣೆ ಮಾಡಿದ್ರೆ ನಮಗೆ ಎಷ್ಟೋ ಒಂದು ಒಳ್ಳೆಯ ಶುಭ ಫಲಗಳನ್ನು ಸಹ ನಾವು ಪಡೆಯಬಹುದು. ನಾವು ರವಿವಾರ ಭಗವಂತ ಸೂರ್ಯನಾರಾಯಣರಿಗೆ ಒಂದು ಸಮರ್ಪಣೆ ಆಗಿ ಇಟ್ಟಿರೋದ್ರಿಂದ ಅವತ್ತು ನಾವು ಸೂರ್ಯನಾರಾಯಣರಿಗೆ ಆರ್ಘ್ಯವನ್ನು ಕೊಡುವುದರ ಮೂಲಕ ಸಹ ಅವರ ಆಶೀರ್ವಾದವನ್ನು ಸಹ ಪಡೆಯಬಹುದು. ಸ್ನೇಹಿತರೆ, ಪ್ರತಿ ರವಿವಾರ ನೀವು ಕೆಲವೊಂದಿಷ್ಟು ಸ್ತೋತ್ರಗಳನ್ನು ಮಾತ್ರ ಹೇಳಿದರೆ ಸಾಕು, ಒಂದು ಒಳ್ಳೆಯ ಆಶೀರ್ವಾದವನ್ನು ಸಹ ಪಡಿಬಹುದು. ಅದಷ್ಟೇ ಅಲ್ಲದೆ ಪ್ರತಿನಿತ್ಯ ಆಗದೇ ಇದ್ದರೆ ಕನಿಷ್ಠ ಪಕ್ಷ ನೀವು ರವಿವಾರ ದಿನ ಆದರೂ ಸೂರ್ಯನಿಗೆ ಆರ್ಘ್ಯವನ್ನು ನೀಡೋದ್ರಿಂದ ಒಂದು ಸೂರ್ಯದೇವನ ಆಶೀರ್ವಾದವನ್ನು ಸಹ ಪಡೆಯಬಹುದು. ನಾನು ಇಲ್ಲಿ ದ್ವಾದಶ ನಾಮಾವಳಿಗಳನ್ನು ಕೊಟ್ಟಿದ್ದೇನೆ ಮತ್ತು ಒಂದು ಸ್ತೋತ್ರವನ್ನು ಕೊಟ್ಟಿದ್ದೇನೆ. ಇನ್ನೊಂದು ಸ್ತೋತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಮೊದಲನೇದಾಗಿ ಉದಯೇ ಬ್ರಹ್ಮರೂಪೋಯ ಮಧ್ಯಾಹ್ನ ಹೇತು ಮಹೇಶ್ವರ ಅಸ್ತಮಾನೆ ಸ್ವಯಂ ವಿಷ್ಣು ತ್ರೈರ್ಮೂರ್ತಿರ್ ದಿವಾಕರ. ಅಂದರೆ ಸೂರ್ಯನು ಮುಂಜಾನೆಯಲ್ಲಿ ಬ್ರಹ್ಮ ರೂಪದಲ್ಲಿ ಕಾಣ್ತಾನೆ, ಆಮೇಲೆ ಮಧ್ಯಾಹ್ನ ಮಹೇಶ್ವರ ಅಂದರೆ ಶಿವನ ರೂಪದಲ್ಲಿ ಕಾಣ್ತಾ ಇರ್ತಾನೆ, ಮತ್ತು ಸಂಜೆ ಹೊತ್ತಿನಲ್ಲಿ ಸೂರ್ಯಾಸ್ತದ ಸಮಯದಲ್ಲಿ ವಿಷ್ಣು ರೂಪದಲ್ಲಿ ಕಾಣ್ತಾ ಇರ್ತಾನೆ. ಮತ್ತು ತ್ರೈರ್ಮೂರ್ತಿ ದಿವಾಕರ ಅಂದರೆ ಇವರನ್ನು ನಾವು ಇಲ್ಲಿ ದಿವಾಕರ ಅಂದರೆ ಯಾವಾಗಲೂ ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರಲ್ವ, ದಿವಾಕರ ಅಂತ ಸೂರ್ಯನಿಗೆ ಈ ಒಂದು ಸ್ತೋತ್ರದಲ್ಲಿ ಹೆಸರನ್ನು ಇಡಲಾಗಿದೆ. ಸ್ನೇಹಿತರೆ, ಈ ಸ್ತೋತ್ರವನ್ನು ಒಂದನ್ನೇ ಹೇಳಿದ್ರೆ ಸಾಕು, ನೀವು ಎಷ್ಟೋ ಒಂದು ಫಲಗಳನ್ನು ಸಹ ಪಡೆಯಬಹುದು. ಇನ್ನು ಸೂರ್ಯದೇವರ 108 ನಾಮಾವಳಿಗಳನ್ನು ಹೇಳಕ್ಕೆ ಆಗದಿದ್ದರೆ ನೀವು 12 ಅಂದರೆ ದ್ವಾದಶ ನಾಮಾವಳಿಗಳನ್ನು ಸಹ ಪಠಣೆ ಮಾಡಬಹುದು. ಇಲ್ಲಿ ಮೊದಲನೇದಾಗಿ ಓಂ ಮಿತ್ರಾಯ ನಮಃ, ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ ಅಂತ ಇವು 12 ದ್ವಾದಶ ನಾಮಗಳು ಸೂರ್ಯದೇವನದ್ದು. ಈ ನಾಮಗಳನ್ನು ನಾವು ಹೇಳೋದ್ರಿಂದ ನಮ್ಮ ಒಂದು ಆತ್ಮ ಶುದ್ಧಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಮತ್ತು ನಮಗೆ ಎಲ್ಲಿಲ್ಲದ ಒಂದು ಸಂತೋಷ ಸಹ ಮನಸ್ಸಲ್ಲಿ ಕಾಣುತ್ತೆ. ಈ ಒಂದು ಸ್ತೋತ್ರ 12 ದ್ವಾದಶ ನಾಮಾವಳಿಗಳನ್ನು ಪ್ರತಿ ರವಿವಾರಕ್ಕೊಮ್ಮೆ ಅಥವಾ ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ. ಇನ್ನು ನಾನು ಸೂರ್ಯನ ಒಂದು ಸ್ತೋತ್ರವನ್ನು, ಆದಿತ್ಯ ಸ್ತೋತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಸಹ ನೀವು ಪಠಣೆ ಮಾಡಬಹುದು.
ಸ್ನೇಹಿತರೆ, ಪ್ರತಿನಿತ್ಯದ 10 ನಿಮಿಷದ ಪ್ರಾರ್ಥನೆ ನಿಮ್ಮ ಜೀವನದಲ್ಲಿ ಎಷ್ಟೋ ಒಂದು ಬದಲಾವಣೆಯನ್ನು ಸಹ ತರ್ಬೋದು. ಇಲ್ಲಿಗೆ ನನ್ನ ಪ್ರತಿ ವಾರ ಅಂದರೆ ಪ್ರತಿದಿನ ನಾವು ಯಾವ ಸ್ತೋತ್ರಗಳನ್ನು ಹೇಳಬೇಕು ಅಂತ ನಾನು 7 ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಆ ಎಲ್ಲ ವಿಡಿಯೋನ ನೀವು ಚೆಕ್ ಮಾಡಬಹುದು. ಪ್ರತಿನಿತ್ಯ ಈ ಸ್ತೋತ್ರಗಳನ್ನು ಹೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗೋದಂತೂ ಏನು ಅನುಮಾನನೇ ಇಲ್ಲ ಅದರಲ್ಲಿ. ಸೊ ಇವತ್ತು ರವಿವಾರ ಪಠಣೆ ಮಾಡಬೇಕಾದ ಸ್ತೋತ್ರಗಳನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋಗಳ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.